Friends, welcome back my YouTube channel. ಸಿಟಿಗೆ ಹೊರಟಿದ್ದೆ, ಹಾಗೆ ಸೀರೆ ತೋರಿಸ್ಬಿಡೋಣ, ಇದೆರಡು ಸೀರೆ ಹೊಲಿಯಕ್ಕೆ ಕೊಡೋಣ ಅಂತೇಳಿ. ದೀಪಾವಳಿನೂ ಬಂತಲ್ಲ, ಹಾಗಾಗಿ ನಿನ್ನೆ ಸಿಟಿಗೆ ಹೋದಾಗ ನಮ್ಮ ಮೈಸೂರು ಸುಮಂಗಲಿಯಲ್ಲಿ ಒಳ್ಳೊಳ್ಳೆ ಆಫರ್ ಹಾಕಿದ್ದಾರೆ, ಅಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಕ್ರೇಪ್ ಸಿಲ್ಕಲ್ಲಿ ಬರುತ್ತಲ್ಲ ಆ ಥರನೇ, ಬಟ್ ಕ್ರೇಪ್ ಸಿಲ್ಕ್ ಅಲ್ಲ. ಇದೊಂದು, ಹಾಗೆ ಇದೊಂದು, ಎರಡನ್ನು. ಹಾಗೆ ಅಮ್ಮನೊಂದು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಅದನ್ನು ತಗೊಬರೋಣ, ಹಾಗೆ ಇದನ್ನು ಕೊಡೋಣ ಅಂತೇಳಿ. ಸೊ ಇದೆರಡು, ಇದು ಪ್ರೈಸ್ ಗೆಸ್ಟ್ ಮಾಡಿ ಆಯಿತಾ. ಈ ಸೀರೆಯ ನಿಖರವಾದ ಬೆಲೆಯನ್ನು ನೀವು ಹೇಳಿ ಆಯಿತಾ. ಸೊ ಎಷ್ಟಿರ್ಬೋದು ಗೆಸ್ಟ್ ಮಾಡಿ ನಮ್ಮ ಸುಮಂಗಲಿಲಿ. ಬಾಬು ಪರ್ಸ್ ಕೊಡಿ.
ನಂಗೆ ಗೊತ್ತಿಲ್ಲ.
ಸೀರೆ ಉಡೋರಿಗೆ ಪುರ್ಸೊತ್ತಿಲ್ಲ, ಇವಳೊಬ್ಳು ಸೀರೆ ಉಟ್ಕೊಂಡಿದ್ದಾಳೆ. ಪರ್ಸ್ ನೀವೇ ಇಟ್ಕೊಂಡಿತ್ತಾನೆ?
ಇದು ಇಲ್ಲೇ ಇಟ್ಟಿದ್ಯಲ್ಲ, ಇಲ್ಲೇ ಬಂದಿದೆ.
ಹಾಂ, ಬರಲಿ, ಸೀರೆ ಉಟ್ಕೊಂಡಿರುತ್ತೆ. ಹೆಂಗಿದೆ ಸೀರೆ ನಿಮ್ದು?
ಚೆನ್ನಾಗಿ.
ಹಾಂ.
ಚೆನ್ನಾಗಿದೆ.
ಸ್ಕೂಲ್ ಹಾಲಿಡೇನಾ? ನಾನು ಬ್ಲೌಸ್ ಸ್ಟಿಚಿಂಗ್ ಕೊಟ್ಟು ಬರ್ತೀನಿ, ಅಷ್ಟರೊಳಗೆ ರೆಡಿಯಾಗಿರಿ, ಡ್ಯಾನ್ಸ್ ಕ್ಲಾಸ್ ಇದೆ ಆಯಿತಾ? ಪ್ರಾಕ್ಟೀಸ್ ಮಾಡಿ.
ಇಲ್ಲೇ ಸ್ಕೂಲ್ ಹಾಕೋಬೇಕಾ?
ಹಾಂ.
ಇಲ್ಲೇ ಶೂ ಹಾಕೋಬೇಕಾ?
ಹೊಸ ಶೂ ಅದು.
ಹಾಕೋಬೇಕಾ ಡ್ಯಾನ್ಸ್ ಕ್ಲಾಸ್ಗೆ?
ಹೌದು.
ಇದೇ ಬಂದಿದೆ.
ಹೊಸ ಶೂ ತಾನೇ ಅದು?
A
ಹಾಂ ಅಮ್ಮ.
ಸಿ.
ಕೊಡಮ್ಮ, ನನ್ನ ಪರ್ಸ್ ಕೊಡಮ್ಮ.
ನಂಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂದ್ರೆ?
ಅಮ್ಮ, ಇದು
ಹಾಂ, ಅದಂಗೆ.
ತಿಕ್ಸತ್ತಾ?
ಬನ್ನಿ, ನನ್ನ ಪರ್ಸಲ್ಲಿದೆ ನೋಡಿದ್ರಾ?
ನೋಡಿಲ್ಲ.
ಓ, ಸೀರೆ ಬ್ಯಾಗ್ ಎಲ್ಲ ಸರಿ, ಸೀರೆ ಬ್ಯಾಗೆ ಬಿಟ್ಟು ಹೋಗೋದು. ಸರಿ, ಹೋಗಿ ಬರ್ತೀನಿ, ಹುಷಾರು. ಕರೆಂಟ್ ಇಲ್ಲ.
ಅಮ್ಮ, ಹಂಗೆ.
ಹಾಂ.
ಇದು ಕಿಂಡರ್
ಹಾಂ, ನಿನ್ನೆ ಕಿಂಡರ್ ಜಾಯ್ ತಿಂದು ವಾಂತಿಯಾಗಿ ಸಾಕು.
ಕೋಲು.
ಆಯ್ತಾಯ್ತು, ತರ್ತೀನಿ.
ತಗೋಬಾ.
ಹ್ಞೂ. ಅವರೇ ಹೇಳಿದ್ದು ಅಷ್ಟು, ಇವ್ರು ಭಾರತಿ ಹೇಳಿದ್ರು.
ಪಾಪ ಉಮೇಶಿಗೆ ಸೀರಿಯಸ್ ಹಾಸ್ಪಿಟ್ಲ್ ಹಾಕಿ.
ಯಾವ ಉಮೇಶ?
ಚಲನಚಿತ್ರ.
ಕ್ಯಾನ್ಸರ್ ಅಂತಲ್ಲ, ಫೋರ್ತ್ ಸ್ಟೇಜ್ ಅಂತ ಕ್ಯಾನ್ಸರ್.
ಆಯಿತು. ಎಲ್ಲ ನೋಡಿ ನೋಡಿ ಹೋಗ್ತಿದ್ದಾರೆ.
ಅಮ್ಮ.
ಯಾರು ನೋಡೋಣ?
ಉಮೇಶ್ ಅಮ್ಮ, ಕಾಮಿಡಿ ಕ್ಯಾರೆಕ್ಟರ್.
ಹಾಂ, ಬೋಳ್ತಲೆ.
ಬೋಲ್ಟಲ್.
ಪಾಪ, ಮಾತಾಡ್ತಿದ್ದಾನ?
ದೊಡ್ಡಣ್ಣನ ಸೊಂಟ ಮುರಿದೋಗಿದೆ.
ಮಾತಾಡ್ತಿದ್ದಾನೆ.
ಹ್ಞೂ, ಮಾತಾಡ್ತಿದ್ದೆ.
ಪಾಪ ಹೆಂಡ್ತಿನೇ ನೋಡ್ಕೊ.
ಗಿರಿಜಾ ಲೋಕೇಶ್ ಬಂದು ಹಾಡು ಹೇಳಿ ಅಂತ, ಒಂದು ಹಾಡು ಹೇಳಿ ಅಂತ ಹೇಳಿದ ಹಾಡು.
ಹೆಂಡ್ತಿನ ಅದು? ಹೆಂಡ್ತಿ ಯಾವುದು? ಕಾಲ ಹತ್ರ ಇದ್ದಾಳಲ್ಲ ಅವಳ?
ಅವಳಲ್ಲಿ ಮಗಳು ಬೇರೆ.
ಗಿರ್ಜಾ ಲೋಕೇಶ್ ಬಂದು ನೋಡ್ಕೊಂಡು ಹೋದ್ಲಲ್ಲಪ್ಪ.
ಹ್ಞೂ, ಮಗ ಒಬ್ಬ ಇದ್ನಂತೆ, ಆಕ್ಸಿಡೆಂಟ್ ಆಗಿ ಸತ್ತೋದ, ಮಗಳು ಒಬ್ಳು ಇದ್ದಾಳೆ ಪಾಪ.
ಅಮ್ಮ ಬಾ ಇಲ್ಲಿ. ಮಗಳು.
ಹ್ಞೂ, ಒಂದು ಗಂಡು ಒಂದು ಹೆಣ್ಣು ಅಂತ ಪಾಪ.
ಮಗ ಆಕ್ಸಿಡೆಂಟ್. ಅಮ್ಮ.
ಕ್ಯಾನ್ಸರ್ ಅಂತ?
Cancer fourth stage.
ಇವಳು ಯಾರು?
ಯಾರು?
ಇವಳ ಹೆಂಡತಿ?
ಹೆಂಡತಿ ಅಲ್ಲ, ಅವಳು ಆಸ್ಪತ್ರೆ ಅವಳು.
ಈ ಕಡೆ ಚೂಡಿ.
ಹೆಂಡತಿ ಯಾರು ತೋರಿಸ್ತಾ ಇಲ್ಲ, ಹೆಂಡತಿ ಇಲ್ಲ.
ಅವ್ರು ತೋರಿಸಿದ್ರು.
ಅವಳು ಇವಳು ಶಶಿಕಲಾ,
ಮಗಳನ್ನ, ಮಗಳು ಡುಮ್ಮಿ.
ಹಾಂ, ಅನಾಥಾಶ್ರಮ ನಡೆಸ್ತಾಳ ಅವಳು.
ಅನಾಥಾಶ್ರಮ ನಡೆಸ್ತಾಳಲ್ಲ.
ಅವಳೇ ಹೆಂಡ್ತಿನಾ?
ಅಲ್ಲಪ್ಪ.
ಅಲ್ಲ ಅಲ್ಲ ಅಲ್ಲ, ಹೆಂಡ್ತಿ ಬೇರೆ.
ಹೆಂಡ್ತಿ ಇದ್ದಾಳ ಇಲ್ಲ?
ಇದ್ದಾಳೆ ಇದ್ದಾಳೆ.
ಇದ್ದಾಳ.
ಒಬ್ಬ ಮಗ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗಿದ್ದು, ಮಗಳು ಮಾತ್ರ ಇರೋದು ಈಗ.
ಮಗಳು ಆಕ್ಸಿಡೆಂಟ್ ಆಗಿ ಸತ್ತೋದ ಪಾಪ, ಮಗಳು ಮಾತ್ರ.
ಅದು ಮಗಳೇನು?
ಪಾಪ ಕ್ಯಾನ್ಸರ್.
ಡುಮ್ಮಿ.
ಮೊನ್ನೆ ಮೊನ್ನೆ ತನಕ ಫಿಲ್ಮ್ ಮಾಡ್ಯಾನಮ್ಮ ಅವನು.
ಹ್ಞೂ. ಹಾಂ.
ಬಾ, ಸೊಂಟ ಎಲ್ಲ ಐತೆ ನೋಡ್ಕೋಬೇಕು.
ಹೌದಾ?
ಪಿನ್ ಕೊಡು ಒಂದೇ. ಇದೇನು ಕಷ್ಟ ಆಗಲ್ಲ, ಸೀರೆ ಉಡೋರಿಗೆ ನೀಟಾಗಿ ಉಟ್ಕೋಬೋದು, ನಿನಗೆ ಕಷ್ಟ ಆಗುತ್ತೆ ಅನ್ಕೊಳ್ತೀನಿ.
ಅಮ್ಮನಿಗೆ ಹೇಳಿದ್ದೀನಿ, ಮದುವೆಗೆ ಸೀರೆ ಉಟ್ಕೊಂಬ ಅಷ್ಟೇ. ಆಮೇಲೆ ಆಮೇಲೆ ಡ್ರೆಸ್ ಹಾಕಿ ಟ್ರೈನಲ್ಲೆಲ್ಲ ಮಲಗೋಕೆ ಸರಿ ಆಗಲ್ಲ ಸೀರೆ ಉಟ್ಕೊಂಡು. ಅಲ್ಲ ಮಗ, ಈಗ ಹೋಗ್ತಾನೂ ಅಷ್ಟೇ, ಡ್ರೆಸ್ ಹಾಕ್ಯಂಡು ಅಲ್ಲಿ ಹೆಂಗೆ ಉಡೋದು ಅದು? ಮದುವೆ ಅಷ್ಟೇ.
ಕೊಡು.
ನಿಂಗೆ ಒಪ್ಪುತ್ತಲ್ಲ ಮೈ ಸೀರೆ? ಅಂದ್ರೆ ಬಿಳಿ ಅಲ್ಲ ನೀನು,
ಹ್ಞೂ.
ಕಲರ್ ಅಲ್ಲ ನೀನು.
ಕೊಡು ಬೇಗ.
ಅದು ವರಮಹಾಲಕ್ಷ್ಮಿ ಸೀರೆ ನೋಡಿ, ಯಾರಿಗೆ ಹೋಗ್ಬೇಕಂತೆ ಅದಕ್ಕೆ ಅವರಿಗೆ ಹೋಗೋದು.
ಅಲ್ಲ, ನಂಗೆ ಆಸೆ ಇಷ್ಟ ಆಗಿತ್ತು.
ನೀನು ಅದು ಬಿಡು, ನಾನು ಎರಡು ಸಲ ತಗೊಂಡು ಹೋಗಿದ್ದೀನಿ ನಮ್ಮ ಟೈಲರ್ ಹತ್ರ, ಅವ್ರು ಇರ್ಲಿಲ್ಲಲ್ಲ, ಇಲ್ಲಾಂದ್ರೆ ಹೊಲ್ಸಾಗೋದು.
ಇಲ್ಲಾಂದ್ರೆ
ಅಮ್ಮ.
ಇಲ್ಲಿ ಬಾ. ಈಚೆ ಬಾಬಾ, ಇಲ್ಲಿ ಈಚೆ ಹಾಕು.
ಇದ್ರ ಮೇಲೆ
ಹ್ಞೂ, ಇಟ್ಕೋ, ನಾ ಅಳತೆ ತಗೋ.
ಇದು ಅಕ್ಷರಗಳಿದೆ ಸುಳಿಯೋಕೆ.
ನಂಜಪ್ಪ ನಿನ್ನಂದೆ.
ಇಲ್ಲಿ ಸಿಕ್ಸೋದ ನೀನು?
ಹ್ಞೂ ಹ್ಞೂ.
ಹ್ಞೂ.
ಅದನ್ನು ನೆರಿಗೆ ಹಾಕ್ಕೊಡ್ತೀಯಾ?
ಹ್ಞೂ.
ಉದ್ದಾನೆ ಉಡ್ಬೇಕಲ್ಲ?
ಹ್ಞೂ, ಉದ್ದನೇ ಉಡ್ಬೇಕು.
ಅದು ಈ ನೆರಿಗೆನೇ ಸರಿ ಬರಲ್ಲ.
ಯಾವ ನೆರಿಗೆ?
ಇದು ಇಲ್ಲಿ ಹಾಕ್ಕೊಳಕ್ಕಾಗಲ್ಲ ಮತ್ತೆ ಹಿಂದಕ್ಕೆ.
ಎರಡು ಹಾಕ್ಕೊಡ್ತೀನಿ, ಪಪ್ಪಂಗೆ ಹೇಳ್ತೀನಿ ಎರಡು ಬೆಲ್ಲ ಹಾಕ್ಕೊಡ್ತೀನಿ.
ಹ್ಞೂ, ಇಲ್ಲೊಂದು ಇಲ್ಲೊಂದು ಹಾಕಬೇಕು ಪಿನ್ನು. ಅದು ಸಿಂಗಲ್ ಹಾಕಿ ಚೆನ್ನಾಗಿ ಕಾಣಲ್ಲ ಇದು. ಹಾಕ ರೂಢಿನೇ ಇಲ್ಲ.
ಹ್ಞೂ.
ಹಾಕಿ ರೂಢಿ ಇದ್ದರೆ ಅದು ಇದು ಮಾಡ್ಕೋಬೋದು.
ಅಲ್ಲ, ಹಾಲಲ್ಲೂ ರೂಮ್ ಇದ್ದರೆ ಉಟ್ಕೋಬೋದು ಹೋಗಿ.
ಬೇಡ.
ಅಲ್ಲ, ಅವು ಹಿಂಡಲ್ಲ, ಕಚ್ಚ ಕಚ್ಚ ಹಿಂಡು.
ಇಲ್ಲಿ ರೂಮ್ ಮಾಡೋದಂತ ಸುಮ್ಮನೆ.
ಹಾಗೆ.
ನೋಡು, ಹಿಂದ್ಗಡೆ ನೆರಿಗೆ ಇದು ಸೆರಗು ಎಷ್ಟು ಬೇಕು ನೋಡು, ಅಷ್ಟು ಬೇಕು.
ಹ್ಞೂ, ಇಷ್ಟು.
ಅಮ್ಮ.
ಹ್ಞೂ, ಉಗ್ರು ಸಮ ಬಿಟ್ಟಿದ್ದೇನೆ. ಮೊನ್ನೆ ಮಗುನು ಉಗುರು ತಗ್ಸಿಲ್ಲ ಅಂತಿತ್ತು.
ಹ್ಞೂ, ಉಗ್ರಿಲ್ಲ ಅಂದರೆ ಕೈಯಲ್ಲಿ ಕಾಸಿರಲ್ಲ ನನಗೆ.
ಗಿಡ್ಡ ಆಗತ್ತ. ಸ್ವಲ್ಪ ಹಿತ್ಲಾಗಿದ್ರು ಅಡ್ಡಿಲ್ಲ. ಇತ್ಲಾಗ ಹಿಂಗೆ.
ಐಟಮ್ ಮಾಡ್ಕೊಳ್ಳೋದು ಅಷ್ಟೇ.
ಹ್ಞೂ, ಸ್ವಲ್ಪ ಹಿಂಗಿದ್ರು.
ಬಿಡು.
ಹ್ಞೂ.
ಅಲ್ಲೇ ಬಿಟ್ಟು ಹೋಗು, ಹಂಗೆ ಬಿಟ್ಟು ಹೋಗು. ನೆಲಕ್ಕೆ ಹಾಕ್ಬಿಡು ಅಷ್ಟೇ ಸೀರೆ.
ಕುಂಕುಮ ಅಂತ ತಾಗಿರ್ಬೇಕು ಮತ್ತೆ ಅವತ್ತು.
ಹ್ಞೂ, ಎಲ್ಲಿ ತಾಗಿದ್ದೆ?
ಹ್ಞೂ. ಪೂಜೆ.
ಪೂಜೆಗಿತ್ತಾಗ್ಲಾ?
ಹ್ಞೂ, ಚೂರು ಎಣ್ಣೆನೂ ತಾಗಿತ್ತು ಎಲ್ಲ.
ಹೌದಾ? ಎಣ್ಣೆ ಏನಿಲ್ಲ, ಪೌಡ್ರ್ ಹಾಕಿ ಒರೆಸಿ ಐರನ್ ಮಾಡಿದ್ರೆ ಹೋಗ್ಬಿಡುತ್ತಮ್ಮ.
ಹ್ಞೂ. ಹೌದಾ?
ಹಾಂ.
ಇತ್ಲ ಎಂತ ಬಾಬಾ, ಬಿಡು, ಮೆಟ್ಬೇಡ ಅಲ್ಲಿ ಬಿಡು.
ವಿಚಿತ್ರವಾಗಿ ಆಡ್ತಾಳೆ ಹಂಗೆ.
ಸೀರೆ ಎಲ್ಲ ಮೆಟ್ಟಬಾರ್ದು. ನಿಂದು ಆಟ ಆಡು ಅಲ್ಲಿ, ಬರೀ ನೀನು.
ಬರ್ತಾ.
ಅದು ಒಳಗ.
ಹ್ಞೂ, ಇದು ಒಳಗೆ.
ಎಲ್ಲ ಹರಡ್ಬೇಡ. ನಾನು ನಿನ್ನೆ 1 ಗಂಟೆ ಆಗಿದೆ ಇದು ಕ್ಲೀನ್ ಮಾಡ್ಬೇಕಾರೆ. ಇದೆಲ್ಲ ತೆಗೆದು ಕೊಡ್ಗಿ ಒರೆಸಿ ಇದು ಮಾಡಿದ್ದು ನಾನು.
ಅಮ್ಮ ನೋಡಿ, ನೆರಿಗೆ ಇಷ್ಟಪ್ಪ ಇರಲಾ? ಸಣ್ಣ ಆಗುತ್ತಾ? ಇಷ್ಟು ದೊಡ್ಡ ಇರಲಿ ಅದು.
ಚೂರ ಸಣ್ಣನೇ ಇಡು.
ಇನ್ನೂ ಸಣ್ಣ ಮಾಡಬೇಕಾ?
ಹ್ಞೂ, ಅದು ಅಗಲ ಆಗುತ್ತಂತಳ.
ಕಮ್ಮಿ.
ಇಲ್ಲ, ಜಾಸ್ತಿ.
ರೇಷ್ಮೆ ಸೀರೆ, ಮದುವೆ ಸೀರೆಗಳೆಲ್ಲ ಜಾಸ್ತಿನೇ.
ಜಾಸ್ತಿ ಎಲ್ಲ ಈಗ ಚಿಕ್ಕಪೇಟೆ ಬರ್ತಾರೆ ಅಮ್ಮ.
ಅದೇ.
ಅವತ್ತು ಅವಳು ಕುಮಾರಸ್ವಾಮಿ ಅವನ ಹೆಂಡತಿ, ಎರಡನೇ ಹೆಂಡತಿ ಇದ್ದಾಳಲ್ಲ, 1,10,000 ರೂಪಾಯಿ ಸೀರೆ ತೆಗೆದು ಬೆಳಗ್ಗೆ 11 ಗಂಟೆಗೆ ಬಂದಳು, ಮಧ್ಯಾಹ್ನ 4 ಗಂಟೆ.
ಹ್ಞೂ ಹ್ಞೂ ಜಯಲಕ್ಷ್ಮಿ ಸ್ವಲ್ಪ ಕಮ್ಮಿ ಇತ್ತಮ್ಮ ಸೀರೆ.
ಹಾಂ, ಜಯಲಕ್ಷ್ಮಿ, ಜಯಲಕ್ಷ್ಮಿ.
ಈಗ ಜಯಲಕ್ಷ್ಮಿ ಹಂಗಾಗಕ್ಕೆ ಹೋಗಿ.
ಜಯಲಕ್ಷ್ಮಿ ಸರಿ ಇಲ್ಲ ಈಗ.
ಇಲ್ಲಿ ಎಂತ ಹೇಳು, ನಿಮ್ದು ಇಲ್ಲಿ ಮಾಡಕ್ಕೆ ಹೋದ್ರಲ್ಲ ಪಾಪ.
ಹ್ಞೂ.
ಇಲ್ಲಿ ಮಾಡ್ಯಾರ ನೋಡು,
ಅದೇ.
ಇಲ್ಲಿ ಮಾಡಿದ್ಮೇಲೆ ಏನು?
ನೈಟಿಗಳೆಲ್ಲ ಎಷ್ಟು ಚೆನ್ನಾಗಿ.
ಏ ಭಾರಿ ಅಂತಾರೆ ಎಲ್ಲರಿಗೂ, ಭಾರಿ ರೂಲ್ಸು. ನಾವು ಹೋಗಿದ್ನಲ್ಲ.
ಹಾಂ, ಅವಳು ಯಾರನ್ನ ಬಿಡಕ್ಕೆ ಹೋಗಿದ್ದೆ ನೀನು?
ಹ್ಞೂ, ಬಸ್ ಸ್ಟ್ಯಾಂಡ್ ಹಿಂದೆನೆ, ಉಡುಪಿ ಬಸ್ ಸ್ಟ್ಯಾಂಡ್ ಹಿಂದೆನೆ.
ಎಲ್ಲರೂ ವಾಚಿಂದ ಹಿಡಿದು ಪಾತ್ರೆಯಿಂದ ಹಿಡಿದು ನೋಡ್ತೀರ ಈಗ.
ಚೆನ್ನಾಗಿಲ್ಲ ಸೀರೆ.
ಚೆನ್ನಾಗೇ ಇದೆ. ಹೋಗು.
ಪ್ರೇಮಕ್ಕ ಒಂದು ಮಾತಾಡ್ತು ನನಗೆ ಪಾಪ.
ಯಾರು?
ಅವ್ರು ಪ್ರೇಮಕ್ಕ ಅಂತ ಒಬ್ರು ಹೆಡ್, ಅವ್ರು ನಂಬ್ಕೊಂಡು ಭಾರಿ ಆಗ್ತಾರೆ.
ಈ ಕಡೆ ಬಾ.
ಎಂಚೂಲೇರು ನಾಡಣ್ಣ ಓಲುಲೇರು ಅಂತ ಪಾಪ.
ಯಾನ್ ಬಿಡಕ್ಕೆ ಬಂದ್ರಿ ಅಂತ ಕೇಳಿದ್ರೆ. ಏಯ್.
ಈಚಿನ ಎಲ್ಲ ಬಿಳಿ ಆಗ್ಬಿಡ್ತಲ್ಲ ನಂದು ಕೂದಲೆಲ್ಲ, ಏಜ್ ಆಯ್ತಲ್ಲ ಅಂತ.
ಏಯ್, ಏನ?
ಪಾಪ ಒಬ್ಬನೇ ಹೆಂಗ್ಸು.
ಪಾಪ ಅವನು ಆಸೆ ಮಾಡ್ಕೊಂಡು ಕಂಡಿದ್ದು ಈ ಸೀರೆ. ಅದು ನೋಡಿ, ಯೋಗ ಯಾರಿಗಿದೆಯೋ.
ಎರಡು ಸಲ ತಗೊಂಡೋದೆ ಅಮ್ಮ, ಎರಡು ಸಲ ತಗೊಂಡು ವಾಪಸ್.
ಅದು ನನಗಾಗತ್ತ, ನನಗೆ ಉಡಕ್ಕಾಗೆ ನಿನ್ಗಾಗಿಲ್ಲ, ಇಲ್ಲಾಂದ್ರೆ ಹೊಲಿಸ್ತಿರ್ತಿದ್ದೆ.
ಏನೊಂದು ಸೀರೆ ತರಬೇಕಿತ್ತು ಅಷ್ಟೇ ಮದುವೆ ಹೋಗೋದು.
ಏನು ಹುಡುಗಿನ ಎಲ್ಲು?
ಅಮ್ಮ, ಕವರ್ ಕೊಡು.
ಆಯ್ತದು.
ಅಮ್ಮ, ಸೀರೆ ಕವರ್.
ಆಶಾ, ಒಂದು ಕೆಲಸ ಮಾಡು, ನಂದು ಪ್ಯಾಂಟ್ ಶರ್ಟು ಏ.
ಜೊತೆಗೆ.
Friends, welcome back. ನಿನ್ನೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಷ್ಟೇ. ಸೀರೆ ಫೋಲ್ಡಿಂಗ್ ಮಾಡಿ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಬೆಳಿಗ್ಗೆನೇ ಅಮ್ಮ ಹೋದರು, ಅಲ್ಲ ಸಾರಿ, ನಿನ್ನೆ ನೈಟ್ ಹೋದರು. ನನ್ನ ಮಗಳಿಗೂ ಸ್ವಲ್ಪ ಫೀವರ್ ಬಂದಾಗಿತ್ತು, ಅದಕ್ಕೆ ವೀಡಿಯೋ ಕಂಟಿನ್ಯೂ ಮಾಡಿಲ್ಲ. ಸೊ ಯಾಕಪ್ಪ ಇಷ್ಟೊಂದು ಮುಖ ನೋಡ್ತಾ ಇರ್ಬೋದು, ಇಷ್ಟೊಂದು ಟಯರ್ಡ್ ಆಗಿದೆ. ಸೊ ಯಾಕೆ ಏನು ಅಂತ ಹೇಳ್ತೀನಿ. ಸೊ ಹೆಣ್ಮಕ್ಳ ಕತೆ ಹೀಗೆ ಅಂದ್ಕೊಳ್ತೀನಿ. ನಿಮ್ಮ ಮನೇಲೂ ಏನಾದರೂ ಹಬ್ಬ ಏನಾದರೂ ಬಂತು ಅಂದರೆ ಹಿಂಗೇನಾ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಿನ್ನೆ ಪಾಲಕ್ ಪಪ್ಪು ಮಾಡಿದ್ದೆ, ಅದೇ ಇತ್ತು. ಸೊ ಹಾಗಾಗಿ ಬಂಗಡೆ ಮೀನು ಫ್ರೈ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತೀನಿ. ಸೊ ಕಿಚನ್ ಏನು ಕ್ಲೀನ್ ಮಾಡಿಲ್ಲ, ಹಾಲ್ ಸಹ ಕ್ಲೀನ್ ಮಾಡಿಲ್ಲ. ಬೆಳಗ್ಗೆ ನನ್ನ ಮಗಳಿಗೆ 9:30 ಸ್ಕೂಲ್ ಬಿಟ್ಟು ಬಂದಮೇಲೆ ಏನು ಮಾಡಿದೆ ಅಂದರೆ, ನೋಡಿ, ಗಾಡ್ರೇಜ್ ಕ್ಲೀನ್ ಮಾಡಲಿಕ್ಕೆ ಹೊರಟಿದ್ದೀನಿ. ಸೊ ಗಾಡ್ರೇಜ್ ಕ್ಲೀನ್ ಮಾಡ್ಬೇಕಾದ್ರೆ ಗೊತ್ತಾಗೋದು ನಮ್ಮ ಹತ್ರ ಯಾವ್ಯಾವ ಬಟ್ಟೆ ಕಲೆಕ್ಷನ್ ಇದೆ. ಸೊ ಇನ್ನು ಬಟ್ಟೆ ತೊಗೋಬಾರ್ದು ಅಂತ. ಬಟ್ ಎಲ್ಲಾದರೂ ಮಾಲ್ಗೆ ಹೋದಾಗ, ಯಾವ್ದಾದ್ರು ಶಾಪ್ಗೆ ಹೋದಾಗ ಮತ್ತೆ ಬಟ್ಟೆ ಪರ್ಚೇಸಿಂಗ್ ಅಥವಾ ಆನ್ಲೈನ್ ಶಾಪಿಂಗು. ಸೊ ಯಾರಾದ್ರು ಸ್ಯಾರಿ ಹಾಕಿದಾಗ ಮತ್ತೆ ಬಟ್ಟೆ ಪರ್ಚೇಸಿಂಗು. ಸೊ ಇಡ್ಲಿಕ್ಕೆ ಸಹ ಜಾಗ ಇಲ್ಲ ನನ್ನ ಹತ್ರ. ಸೊ ಹೆಂಗಾದರೂ ಮಾಡಿ ಮಾಡಬೇಕು, ಅಡ್ಜಸ್ಟ್ ಮಾಡಬೇಕು. ಇದಿಷ್ಟು ಫುಲ್ ಇದೆ ಅಲ್ಲ ನೋಡಿ, ಒಂದು ನಿಮಿಷ. ಇದಿಷ್ಟು ಹೊಸ ಕಲೆಕ್ಷನ್. ಆ್ಯಕ್ಚುಲಿ ಟ್ಯಾಗ್ಸ ಓಪನ್ ಮಾಡಿಲ್ಲ ಸುಮಾರಷ್ಟದು. ಇಲ್ಲಿ ನೋಡಿ, ಲೆಗ್ಗಿನ್ಸ್ಗಳು ಇಲ್ಲ ಇಲ್ಲ ಅಂತ ತರೋದು. ಇಲ್ಲಿ ನೋಡಿ, ಟ್ಯಾಗ್ ಓಪನ್ ಮಾಡ್ದಿರೋದೇ ಇಷ್ಟಿದೆ, ಕಾಣ್ತಾ ಇರ್ಬೋದು ಅಂದ್ಕೊಳ್ತೀನಿ. ಸೊ ಇಷ್ಟು ಬಟ್ಟೆ ಕಲೆಕ್ಷನ್, 2 ಪೀಸ್ ಜೀನ್ಸ್. ಇನ್ನು ಬಟ್ಟೆನೇ ತಗೋಬಾರ್ದು ಅಂದ್ಕೊಂಡಿದ್ದೀನಿ. ಇಷ್ಟು ಸೇರ್ಸೋದು ಎಷ್ಟೊತ್ತಿಗೆ ಸೇರಿಸಿ ನಾನು ನಿಜವಾಗ್ಲೂ ಗೊತ್ತಿಲ್ಲ. ಸೊ ರೆಡಿ ಮಾಡ್ಕೊಂಡಿದ್ದೀನಿ ಸೇರಿಸ್ಬೇಕು ಅಂತ. ನಿಮ್ಮನೇಲೂ ಹೀಗೆ? ನಾನು 2 ಮಂತಿಗೆ ಒಂದು ಸಲ ಸೇರಿಸ್ತೀನಿ. ಸೇರಿಸಿದಾಗ ಏನು ಸ್ಪೇಸ್ ಕಮ್ಮಿ ಇದೆ ಅಲ್ವಾ, ಸೊ ವಾರ್ಡ್ರೂಪ್ ಏನೂ ಇಲ್ಲ. ಇನ್ನೊಂದು ವಾರ್ಡ್ರೂಪ್ ತರಲಿಕ್ಕೂ ಕಷ್ಟ ನನಗೆ, ಅಲ್ಲಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಕಷ್ಟ ಅಂದರೆ ಬಜೆಟ್ ಪ್ರಾಬ್ಲಮ್ ಅಲ್ಲ, ಬಟ್ ಅಲ್ಲಿ ಇಟ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಈಚೆ ಒಂದು ಗಾಡ್ರೇಜ್ ಇಟ್ಟಿದ್ದೀನಿ ಸ್ಯಾರಿದಂತೂ ಅಲ್ಲೋಲ ಕಲ್ಲೋಲ ಆಗಿದೆ, ಅದಂತೂ ಈಗ ಮುಟ್ಲಿಕ್ಕೆ ಹೋಗಲ್ಲ. ಹಿಂಗೆ ಬಟ್ಟೆ ಅಮ್ಮ ಜೋಡಿಸ್ಬಿಟ್ಟು ಅಲ್ಲಲ್ಲಲ್ಲೇ ಇಟ್ಬಿಡ್ತಾರೆ. ಸೊ ಒಂದೊಂದು ಸಲ ಹಾಗಾಗತ್ತೆ. ಆದರೆ ಏನು ಗೊತ್ತಾ, ಸ್ಪೇಸ್ ಇದ್ದಾಗ ಜೀನ್ಸ್ ಈಚೆ, 2 ಪೀಸ್ ಈಚೆ, ಶಾರ್ಟ್ ಈಚೆ ಎಲ್ಲ ಇಡ್ಬೋದು. ಬಟ್ ಸ್ಪೇಸ್ ಕಮ್ಮಿ ಇದ್ದಾಗ ಇದೇ ಥರ ಆಗುತ್ತೆ. ನೋಡೋಣ ಏನಾಗುತ್ತೆ ಅಂತ. ಅದಕ್ಕೆ ಮೀನು ಫ್ರೈ ಆಗ್ತಾ ಇದ್ದೀನಿ. ರೈಸ ಮಾಡಿದ, ನಿನ್ನೆ ಮಾಡಿದ ರೈಸ್ ಹಾಗೆ ಮಿಕ್ಕಿದೆ. ನಾನೆಲ್ಲ ಅದೇ ಬಿಸಿ ಮಾಡ್ಕೊಂಡು ತಿಂದರೆ ಆಯಿತು ಅಂತ. ಇನ್ನೇನು ನನ್ನ ಮಗಳಿಗೆ ಇಡ್ಲಿ ಹಾಕಿದ್ದೀನಿ, ತಿನ್ಕೊಬಂದಿರ್ತಾಳೆ. ಅವಳು ಸ್ಕೂಲಿದ್ರೆ ಬೆಸ್ಟ್ ಅಂದ್ಕೊಳ್ತೀನಿ ನಾನು, ಯಾಕಂದರೆ ಊಟ ತಿಂಡಿಗೆ ಏನು ತೊಂದರೆ ಇರಲ್ಲ, ಸ್ಕೂಲಲ್ಲಿ ತಿನ್ಸಿ ಕಳಿಸ್ತಾರೆ. ಹೋಪ್ಫುಲ್ಲಿ ಒಬ್ಬೊಬ್ರಿಗೆ ಸ್ಕೂಲು ಒಳ್ಳೆ ಸ್ಕೂಲ್ ಸಿಗೋದು ಲಕ್ ಅಂದ್ಕೊಳ್ತಾರೆ. ನನಗೂ ಹಾಗೆ ತುಂಬ ಲಕ್ಕಿಲಿ ಒಳ್ಳೆ ಸ್ಕೂಲ್ ಸಿಕ್ಕಿದೆ ನನಗೆ. ಸೊ ನಮಗೇನು ಪ್ರೆಷರ್ ಹಾಕಲ್ಲ ಅವರು, ಚೆನ್ನಾಗಿದೆ ಸ್ಕೂಲು. ಫೀಸ್ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡಿಲ್ಲ ಅಷ್ಟು. ಸೊ ಈಗ ಊಟ ಮಾಡಿ ಅದು ಫಿನಿಶ್ ಆದಮೇಲೆ ಟೈಮ್ ಎಷ್ಟು ನೋಡೋಕ್ಕೆ ಹೋಗೋಣ, ಯಾಕಂದರೆ 1:15 TV ಹೋಗಿದೆ ರಿಪೇರಿಗೆ. TV condition ಯಾವ ಥರ ಇದೆ ಅಂತ ಹೇಳಿ, ಅಕಸ್ಮಾತ್ ಒಂದು 5000 ಒಳಗೆ ರಿಪೇರಿ ಆಗೋದಾಯಿತು ಅಂದರೆ ರಿಪೇರಿ ಮಾಡಿಸ್ತೀನಿ, ಇಲ್ಲ 5000 ಎಬೋವ್ ಆಯಿತು ಅಂದರೆ ನೆಕ್ಸ್ಟ್ ಹೊಸ ಟಿವಿನೇ ತರೋದು. ಯಾಕಂದರೆ ಸುಮ್ಮನೆ ಹಾಕೋದು ಮತ್ತು ಅದೇನಾದರೂ ಬೋರ್ಡ್ ಗೀರ್ಡ್ ಹೋಯಿತು ಅಂದರೆ ಹೊಸದೇ ತರೋದು. ಅಕಸ್ಮಾತ್ ಸರ್ಕ್ಯೂಟ್ ಆಗಿ ಏನಾದರೂ ಒಳಗಡೆ ಏನಾದರೂ ವೈರಿಂಗ್ ಏನಾದರೂ ಬಿಟ್ಟೋಗಿದ್ರೆ that's good. ನೋಡೋಣ ಏನಾಗುತ್ತೆ ಅಂತ. ನಿನ್ನೆನೂ ಅಷ್ಟೇ ಎಲ್ಲ ದೇವ್ರ ಮನೆ ಕ್ಲೀನ್ ಮಾಡಿಟ್ಟಿದ್ದೀನಿ, ಮಂಗಳವಾರ ಪೂಜೆ. ಹಾಗೆ ನಾಳೆ ಮಂಗಳವಾರ ಇಲ್ಲಿ ಬಿಸಿಲು ಮಾರಮ್ಮನೊಂದು ಪೂಜೆ ಇದೆ. ತಂಬಿಟ್ಟೆಲ್ಲ ತೊಗೊಂಡು ಹೋಗ್ತಾರೆ ಕೆಲವೊಬ್ಬರು. ನಾನು ಹಣ್ಕಾಯಿ ಕೊಟ್ಟು ಕೋಳಿ ಕುಟ್ಕೊಬರ್ತೀನಿ. ಹಾಗೆ ಹಬ್ಬದ ಕೆಲಸಗಳು. ಸೋಮವಾರ ಕೆಲವೊಬ್ಬರು ಸೋಮವಾರನ ಅಥವಾ ಮಂಗಳವಾರನ ಕೇಳ್ತಾಯಿದ್ರು ಧನಲಕ್ಷ್ಮಿ ಪೂಜೆ. ಆ್ಯಕ್ಚುಲಿ ನಾನು ಕೇಳಿರೋ ಪ್ರಕಾರ, ನನಗೆ ಪುರೋಹಿತರು ಹೇಳಿರೋ ಪ್ರಕಾರ 20ನೇ ತಾರೀಕು ಬರುತ್ತೆ ಅಂತ ಹೇಳಿದ್ದಾರೆ. ಯಾಕಂದರೆ 20ನೇ ತಾರೀಕು ಮಧ್ಯಾಹ್ನ ಮೇಲೆ ಅಮಾವಾಸ್ಯೆ ಶುರುವಾಗಿ 21ನೇ ತಾರೀಕು ಮಧ್ಯಾಹ್ನದೊಳಗೆ ಮುಗಿಯುತ್ತೆ. ಹಾಗಾಗಿ ನಿಮಗೆ ಸಂಜೆ ಮೇಲೆ ಧನಲಕ್ಷ್ಮಿ ಪೂಜೆ ಮಾಡಿದರೆ ಅಥವಾ ಲಕ್ಷ್ಮೀ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗಾಗಿ 20ನೇ ತಾರೀಕು ಪೂಜೆ ಮಾಡ್ಕೊಳ್ಳಿ ಧನಲಕ್ಷ್ಮಿ ಪೂಜೆ ಮಾಡುವವರು. ಸೊ ಇದ್ರ ಬಗ್ಗೆ ಒಂದು ವಿಡಿಯೋ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಮಾಡ್ತೀನಿ. ಧನಲಕ್ಷ್ಮಿ ಪೂಜೆ ಹೇಗೆ ಮಾಡೋದು, ಹೇಗೆ ಏನು, ಅವತ್ತಿನ ದಿನ ಒಂದು ಮ್ಯಾಜಿಕ್ ಅಂದರೆ ಮ್ಯಾಜಿಕ್. ಸೊ ವರ್ಷ ಪೂರ್ತಿ ನಿಮಗೆ ಏನೂ ತೊಂದರೆ ಆಗಲ್ಲ ಅನ್ನೋಕ್ಕೆ. ಸೊ ಇದಿಷ್ಟು ಸೇರಿಸ್ಬಿಟ್ಟು ಇದೇ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಏನೋ ಗೊತ್ತಿಲ್ಲ ನನಗೆ. ಸೊ ಅಷ್ಟು ಸುಸ್ತಾಗಿದೆ. ಇನ್ನೂ ಎರಡೇ ನೋಡ್ತಾ ಇರ್ಬೋದು, ಇನ್ನೂ ಎರಡೇ ಓಪನ್ ಮಾಡಿರೋದು, ಎರಡೇ ಓಪನ್ ಮಾಡಿರೋದಷ್ಟೇ. ಸೊ ನೋಡೋಣ ಹೇಗೆ ಸೇರಿಸ್ತೀನೋ ಏನು, ಒಂದು ಕತೆ ಗೊತ್ತಿಲ್ಲ. ಫಸ್ಟು ಊಟ ಮಾಡೋಣ. ಬೆಳಗ್ಗೆನೂ ತಿಂಡಿ ತಿಂದಿಲ್ಲ ನಾನು. ಈಗ ಊಟ ಮಾಡಿಕೊಂಡು ಬೆಳಗ್ಗೆ ನಲ್ಲಿಕಾಯಿ ಜ್ಯೂಸ್ ಕುಡ್ಕೊಂಡು ಕೆಲಸ ಶುರು ಮಾಡಿದೆ. ಹಾಲ್ ಸಹ ಅಷ್ಟೇ, ಏನೂ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡ್ಕೊಂಡು ಒಂದು ಕಡೆಯಿಂದ ಮಾಡೋಣ ಅಂತೇಳಿ. So thank you, bye.